25ಕ್ಕೂ ಹೆಚ್ಚು ಸೆಷನ್ಸ್ ಇವತ್ತು ದಿವಸ ನಡೀತದೆ. ಸುಮಾರು ನನಗನ್ಸೋ ಮಟ್ಟಿಗೆ 60ಕ್ಕೂ ಹೆಚ್ಚು ಸ್ಪೀಕರ್ಸ್ ಕನ್ಫರ್ಮ್ ಮಾಡ್ತಾರೆ. ಇನ್ನೂ ಭಾಳಷ್ಟು ಜನ ಕನ್ಫರ್ಮ್ ಮಾಡ್ತಾರೆ. ನಾವು ಎಕನಾಮಿಸ್ಟ್ ಜೊತೆ ಇವತ್ತಿನ ದಿವಸ ನಾವು ಟೈಅಪ್ ಮಾಡಿಕೊಂಡು ಯಾವ ರೀತಿ ದಾವೋಸ್ನಲ್ಲಿ ಅದು ಆಗ್ತದೆ, ಗ್ಲೋಬಲ್ ಇದು ವರ್ಲ್ಡ್ ಎಕನಾಮಿಕ್ ಫೋರಮ್, ಅದರಲ್ಲಿ ಕೆಲವು ಎಲಿಮೆಂಟ್ಸ್ ನಾವು ತಗೊಂಡಿದ್ದೀವಿ. ಪ್ರಪ್ರಥಮ ಬಾರಿಗೆ ಸುಮಾರು 16 ಕಂಟ್ರೀಸ್ have are participating. ಒಂಬತ್ತು ಜನ ತಮ್ಮ ಪವಿಲಿಯನ್ಸ್ ಕೂಡ ಇವತ್ತು ದಿವಸ ಹಾಕ್ತಾ ಇದ್ದಾರೆ. So wide range of speakers from all top in various fields companies ಅಲ್ಲಿ ಇದು ನಡೀತದೆ. SME connect ನಡೀತದೆ. SME ಕನೆಕ್ಟ್ನಲ್ಲಿ 2000ಕ್ಕೆ ನಾವು ಈಗಾಗಲೇ ಹೇಳಿದಂಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ಕಂಪನೀಸ್ಗಳಿಗೆ. ತದನಂತರ ವೆಂಚುರೈಸ್. ವೆಂಚುರೈಸ್ ಅಂದರೆ ಸ್ಟಾರ್ಟಪ್ ಚಾಲೆಂಜ್ ಏನಿದೆ, ಇಂಡಸ್ಟ್ರೀಸೇ ಪ್ರಾಬ್ಲಮ್ ಕೊಡ್ತಾರೆ. ಆ ಪ್ರಾಬ್ಲಮ್ ಕೊಟ್ಟದನ್ನ ರಿಸಾಲ್ವ್ ಮಾಡಲಿಕ್ಕೆ ಆ ಸ್ಟಾರ್ಟಪ್ಸ್ಗೆ ಇದು ಮಾಡ್ತೀವಿ. ಅದರಲ್ಲಿ $1 ಲಕ್ಷ ಈಚ್ ಪ್ರೈಸ್, ಮೂರು ವರ್ಟಿಕಲ್ಸ್, ಇಲೆಕ್ಟ್ರಾನಿಕ್ಸು, ಆಮೇಲೆ ನಮ್ಮ ಏರೋಸ್ಪೇಸ್ ಅಂಡ್ ಡಿಫೆನ್ಸು ಮತ್ತು EV, ಈ ಮೂರರಲ್ಲಿ ಒಂದೊಂದು ಲಕ್ಷ ಡಾಲರ್ಸ್ ಈಚು. ಅದು ಇಂಡಸ್ಟ್ರಿ ಅವರು ನಮಗೆ ಅದನ್ನು ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಭಾಳಷ್ಟು ಬಿಸ್ನೆಸ್ ಮೀಟ್ಸು ಆಗ್ತಾ ಇದ್ದಾವೆ.